ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತ ತನಿಖೆ ಇನ್ನೂ ಮುಗ್ದಿಲ್ಲ. ಸೋಮವಾರ ಲೋಕಾಯುಕ್ತ ತನಿಖಾ ವರದಿ ಸಲ್ಲಿಸುತ್ತೆ ಅಂತ ಹೇಳಲಾಗಿತ್ತು. ಸೋಮವಾರ ನ್ಯಾಯಾಲಯಕ್ಕೆ ತನಿಖಾ ಪ್ರಗತಿ ವರದಿ ಮಾತ್ರ ಸಲ್ಲಿಸಲು ಮುಂದಾಗಿದೆ. ಲೋಕಾಯುಕ್ತ ತನಿಖೆಗೆ ಮತ್ತಷ್ಟು ಕಾಲಾವಕಾಶ ಕೇಳಿದ್ಯಂತೆ. ಇನ್ನು ಸಾಕಷ್ಟು ಪ್ರಮುಖ ವಿಚಾರಗಳ ತನಿಖೆ ಬಾಕಿ ಇದೆ. ಹೀಗಾಗಿ ಲೋಕಾಯುಕ್ತ ಮತ್ತಷ್ಟು ಸಮಯಾವಕಾಶ ಕೇಳಲು ಮುಂದಾಗಿದೆ. ಚಿತ್ರದುರ್ಗದಲ್ಲಿ 76ನೇ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ವೇದಿಕೆ ಮೇಲೆಯೇ ಕಾಂಗ್ರೆಸ್ ಸಚಿವ ಬಿಜೆಪಿ ಸಂಸದರ ಮಧ್ಯೆ ಮಾತಿನ ಚಕಮಕಿಯಾಗಿದೆ. ಕಾಂಗ್ರೆಸ್ ಸಚಿವ ಡಿ ಸುಧಾಕರ್, ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಕೇಂದ್ರದ ಅನುದಾನ ವಿಚಾರಕ್ಕೆ ಪರಸ್ಪರ ಮಾತಾಡಿಕೊಂಡ್ರು. ಭದ್ರಾ ಮೇಲ್ದಂಡೆ ವಿಚಾರಕ್ಕೆ ಇಬ್ಬರ ಮಧ್ಯೆ ಮಾತಿನ ಚಕಮಕಿಯಾಗಿದೆ. ಪ್ರೆಸ್ನವರನ್ನ ಕರಿ, ಸತ್ಯ ಹೇಳ್ತೀನಿ ಅಂತ ಕಾರಜೋಳ ಹೇಳಿದ್ರು. ನಾನು ನೀರಾವರಿ ಮಂತ್ರಿ ಆಗಿದ್ದಾಗ 5,700 ಕೋಟಿ ನೀರಾವರಿಗೆ ಕೊಟ್ಟಿದ್ದೆ. ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಏನು ಕೊಟ್ಟಿಲ್ಲ ಅಂತ ಸುಧಾಕರ್ಗೆ ಟಾಂಗ್ ನೀಡಿದ್ರು. ಇದಕ್ಕೆ ಸುಧಾಕರ್ ಮೊದಲು ನೀವು 5,300 ಕೋಟಿ ಕೇಂದ್ರದಿಂದ ತಂದ್ಮೇಲೆ ಅದಕ್ಕೆ ಮಹತ್ವ ಅಂತ ತಿರುಗೇಟು ನೀಡಿದ್ರು. ಬೆಂಗಳೂರಿನ ವೃದ್ಧ ದಂಪತಿ ಹತ್ಯೆ ಅಪರಾಧಿಗೆ ಕೋರ್ಟ್ 24 ವರ್ಷ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಬೆಳ್ತಂಗಡಿ ತಾಲೂಕಿನ ಚಾರ್ಮಡಿ ಗ್ರಾಮದ ಕಕ್ಕಿಂಜೆ ಕಲೇರಿಕಲ್ ಎಂಬಲ್ಲಿ ವೃದ್ಧ ದಂಪತಿಯ ಕೊಲೆ ಮಾಡಲಾಗಿತ್ತು. ಹತ್ಯೆ ಆರೋಪಿ ಗದಗದ ರಾಜು ಕಲ್ಲವಡ್ಡರ್ ಎಂಬಾತನಿಗೆ ಮಂಗಳೂರಿನ 2ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿದೆ. 2016ರ ನವೆಂಬರ್ 10ರಂದು ಕಕ್ಕಿಂಜೆಯಲ್ಲಿ ವರ್ಕಿ ಕೆಎಂ ಎಲಿಕುಟ್ಟಿ ದಂಪತಿ ಹತ್ಯೆ ಮಾಡಲಾಗಿತ್ತು. ಹತ್ಯೆ ಬಳಿಕ ಆರೋಪಿ ರಾಜು ಕಲ್ಲವಡ್ಡರ್ ಮನೆಯಲ್ಲಿದ್ದ ಚಿನ್ನ 4.5 ಲಕ್ಷ ದರೋಡೆ ಮಾಡಿದ್ದ. ಈಗ ಪ್ರಕರಣದ ಆರೋಪಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಮುಗಿಸಿ ಬಂದ ಶಿವರಾಜ್ ಕುಮಾರ್ಗೆ ಬೆಂಗಳೂರಿನಲ್ಲಿ ಚಿತ್ರರಂಗದ ಗಣ್ಯರು ಅದ್ದೂರಿ ಸ್ವಾಗತ ಕೋರಿದ್ರು. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ, ನಟ ಶ್ರೀನಗರ ಕಿಟ್ಟಿ ಸೇರಿದಂತೆ ನಿರ್ಮಾಪಕರು ಶಿವಣ್ಣಗೆ ಅದ್ದೂರಿ ಸ್ವಾಗತ ಕೋರಿದ್ರು. ಶಿವಣ್ಣನ ನೋಡಲು ಏರ್ಪೋರ್ಟ್ಗೆ ಅಭಿಮಾನಿಗಳು ಹರಿದು ಬಂದಿದ್ರು. ಹಾರ ತುರಾಯಿ ಮೂಲಕ ಶಿವಣ್ಣನನ್ನ welcome ಮಾಡಿಕೊಂಡ್ರು. ದಾರಿಯುದ್ದಕ್ಕೂ ಅಭಿಮಾನಿಗಳು ಬ್ಯಾನರ್ ಕಟೌಟ್ ಹಾಕಿ ಸಂಭ್ರಮಿಸಿದ್ರು. ಸಾದಹಳ್ಳಿ ಟೋಲ್ ಬಳಿ ಶಿವಣ್ಣರನ್ನ ಸ್ವಾಗತಿಸಲಾಯಿತು. ಬೆಳಗ್ಗೆಯಿಂದಲೂ ಶಿವಣ್ಣನ ಮನೆಯಲ್ಲೇ ಅಭಿಮಾನಿಗಳು ದಂಡು ಹರಿದು ಬರ್ತಿದೆ. ಅಮೆರಿಕಾದಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆ ನಂತರ ನಟ ಶಿವರಾಜ್ ಕುಮಾರ್ ತಾಯ್ನಾಡಿಗೆ ಮರಳಿದ್ದಾರೆ. ಬೆಳಗ್ಗೆ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿದ್ರು. ನೇರವಾಗಿ ನಾಗವಾರದ ತಮ್ಮ ನಿವಾಸಕ್ಕೆ ತೆರಳಿದ್ರು. ಅಶ್ವಿನಿ ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಕುಟುಂಬ ಸಮೇತ ಶಿವಣ್ಣ ಮನೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಮೂತ್ರಕೋಶದ ಕ್ಯಾನ್ಸರ್ ಸಂಬಂಧ ಆಪರೇಷನ್ ಮಾಡಿಕೊಳ್ಳಲು ಶಿವರಾಜ್ ಕುಮಾರ್ ಡಿಸೆಂಬರ್ 18ರಂದು ಅಮೆರಿಕಾಗೆ ತೆರಳಿದ್ರು. ಡಿಸೆಂಬರ್ 24ರಂದು ಆಪರೇಷನ್ ಮಾಡಲಾಗಿತ್ತು.
ಇತ್ತೀಚೆಗಷ್ಟೇ ಶಿವಣ್ಣ ತಾಯ್ನಾಡಿಗೆ ಬರುವ ಸಿಹಿ ಸುದ್ದಿಯನ್ನ ಸ್ವತಃ ವಿಡಿಯೋ ಮೂಲಕ ಹಂಚಿಕೊಂಡಿದ್ರು. ಇದೀಗ ಸಂಪೂರ್ಣ ಗುಣಮುಖರಾಗಿ ತಾಯ್ನಾಡಿಗೆ ಮರಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.